ಸತ್ತ ನಂತರ ಜೀವಕ್ಕೆ ಏನಾಗತ್ತೆ? ಏನಾಗ್ಬೋದು? ಏನೇನಾಗ್ತಾರೆ ಜೀವಗಳು? ಏನ್ ಬೇಕಾದ್ರೂ ಆಗ್ಬೋದಲ್ವಾ? ಅವನು ದೇವತೆ ಆಗ್ಬೋದು, ಅಥವಾ ರಾಕ್ಷಸ ಆಗ್ಬೋದು, ಮತ್ತೆ ಮನುಷ್ಯನೇ ಆಗ್ಬೋದು, ಪ್ರಾಣಿ ಪಕ್ಷಿ ಆಗ್ಬೋದು, ಮರ ಗಿಡ ಆಗ್ಬೋದು ಅಲ್ವಾ? ಕರ್ಮಕ್ಕೆ ತಕ್ಕಂತೆ ಬೇರೆ ಬೇರೆ ರೀತಿಯ ಜನ್ಮಗಳು ಬರ್ಬೋದು ಅಂತ ತುಂಬ ಆಯ್ತು ಇದೆಲ್ಲ. ಅದನ್ನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಒಂದು ಮೂರರಲ್ಲಿ ಹೇಳ್ಬೋದಾ ಏನಾಗ್ತಾನೆ ಜೀವ ಅಂತ? ಮೂರು ಬಗೆಯ ಗತಿಗಳು ಜೀವಕ್ಕೆ ಗತಿಸಿದ ಬಳಿಕ, ಅಂದ್ರೆ ದೇಹ ಬಿದ್ದ ಬಳಿಕ ಮೂರು ಬಗೆಯ ಗತಿಗಳು ಅಂತ. ಒಂದು ಸದ್ಗತಿ, ಇನ್ನೊಂದು ದುರ್ಗತಿ, ಮತ್ತೊಂದು ಪರಗತಿ. ಮುಬ್ಬಗೆಯಲ್ಲಿ ಹೇಳೋದಾದ್ರೆ ಜೀವ ದುರ್ಗತಿಯನ್ನು ಹೊಂದೋದುಂಟು, ಸದ್ಗತಿಯನ್ನು ಹೊಂದೋದುಂಟು, ಪರಗತಿಯನ್ನು ಹೊಂದೋದುಂಟು. ಬೇರೆ ಭಾಷೆಯಲ್ಲಿ ಹೇಳೋಣ, ಡಿಫರೆಂಟ್ ಆಗಿ ಹೇಳೋದು ಅಂತ. ಮೂರು ದಾರಿಗಳಲ್ಲಿ ಜೀವಗಳು ಹೋಗ್ತವೆ ಸತ್ತ ಬಳಿಕ ಅಂತ. ಮೂರೇ ದಾರಿ ಅಂತ ಅನ್ಕೊಳ್ಳಿ ನೀವು. ಒಂದನೇದು ದೇವ ಮಾರ್ಗ, ಅದು ಸದ್ಗತಿ ಅದು. ಎರಡನೇದು ಯಮ ಮಾರ್ಗ, ಅದು ದುರ್ಗತಿ ಅದು. ಮೂರನೇದು ಮುಕ್ತಿ ಮಾರ್ಗ ಅಂತ. ಇದೆರಡೂ ಅಲ್ಲ, ಅದು ಮೂರು ಬಗೆಯ ಗತಿಗಳು. ಸರಿನಾ? ಅದರಲ್ಲಿ ಈಗ ನಮ್ಗೆ ಸುಲಭವಾಗಿ ಅರ್ಥ ಆಗುವಂಥದ್ದು ದುರ್ಗತಿ ಮತ್ತು ಸದ್ಗತಿ ಅಂತ. ದುರ್ಗತಿ ಅಂದ್ರೆ ಏನು ಅಂದ್ರೆ ಕೆಳಗೆ ಹೋಗ್ತಾನ ಅವನು. ಸದ್ಗತಿ ಅಂದ್ರೆ ಏನು? ಮೇಲೆ ಹೋಗ್ತಾನೆ. ಮೇಲೆ ಏನಿದೆ, ಕೆಳಗೆ ಏನಿದೆ? ಹೀಗೂ ಹೇಳ್ಬೋದು ಅದನ್ನ. ಮೂರೇ ಲೋಕ ಅಂತ ತಗೊಂಡ್ರೆ, ಲೋಕತ್ರಯ ಅಂತ ವಿಭಾಗ ಮಾಡೋದಾದ್ರೆ, ಮೇಲೆ ಸ್ವರ್ಗ, ಕೆಳಗೆ ನರಕ, ನಡುವೆ ಭೂಮಿ. ಮತ್ತೆ ಭೂಮಿಯಲ್ಲೇ ಹುಟ್ಟಬೋದು ಅಲ್ವಾ? ನರಕಕ್ಕೂ ಪತನಗೊಳ್ಬೋದು, ಸ್ವರ್ಗಕ್ಕೂ ಇರ್ಬೋದು ಅಂತ. 14 ಲೋಕ ಅಂತ ವಿಭಾಗ ಮಾಡೋದಾದ್ರೆ ಲೋಕಗಳು 14 ಅಂತ. ಸಪ್ತ ಅಧೋ ಲೋಕಗಳು. ಇಲ್ಲಿ ಅಜ್ಞಾನ, ಕತ್ತಲು ಹೆಚ್ಚು, ದುಃಖ ಹೆಚ್ಚು. ಇಲ್ಲಿ ಕೆಳಗೆ ಹೋದಂತೆ ಹೋದಂತೆ ಹೆಚ್ಚು ಹೆಚ್ಚು ಕತ್ತಲು, ಹೆಚ್ಚು ಹೆಚ್ಚು ದುಃಖ. 7 ಊರ್ಧ್ವ ಲೋಕಗಳು ಅಂತ. 7 ಊರ್ಧ್ವ ಲೋಕಗಳ ಪೈಕಿ ಇಲ್ಲಿ ಮೊದಲನೇ ಯಾವ ಲೋಕ? ಇದೇ ಲೋಕ, ಇದೇ ಲೋಕ. ಭೂಲೋಕದಿಂದ ಮೇಲಕ್ಕೆಲ್ಲ ತೇಜೋಲೋಕಗಳು, ಅಲ್ಲಿ ಅರಿವು ಹೆಚ್ಚು, ಆನಂದ ಹೆಚ್ಚು, ನೆಮ್ಮದಿ ಹೆಚ್ಚು ಹಾಗಿರುವಂಥದ್ದು. ಸುಖದ ಲೋಕಗಳು, ಆನಂದದ ಲೋಕಗಳು. ಕೆಳಗೆ ಹೋದಂತೆ ತುಂಬ ಕ್ಲೇಶ ಇರ್ತಕ್ಕಂಥ, ಅಜ್ಞಾನ ಅಂಧಕಾರ ಇರ್ತಕ್ಕಂಥ ಲೋಕಗಳು ಅವೆಲ್ಲವೂ ಕೂಡ. ಹಾಗಾಗಿ ದುರ್ಗತಿ ಅಂದ್ರೆ ಏನು? ಅಲ್ಲಿ ಹೋಗಿ ಹುಡ್ತಾನ ಅವನು ಅಂತ. ಆ ಕತ್ತಲೆಯಲ್ಲಿ, ಆ ನರಕದಲ್ಲಿ, ಆ ಕ್ಲೇಶದಲ್ಲಿ ಅವನ ಜನನ ಆಗುವಂಥದ್ದು ಅಂತ. ಸದ್ಗತಿ ಅಂದ್ರೆ ಏನು? ಮೇಲೆ ಮೇಲೆ ಲೋಕಗಳಲ್ಲಿ ಅವನು ದೇವತೆ ಆಗ್ತಾನೆ, ಯಕ್ಷನಾಗ್ತಾನೆ, ಗಂಧರ್ವನಾಗ್ತಾನೆ. ಅವನು ಇನ್ನೂ ಮೇಲಕ್ಕೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನ ಜೊತೆಯಲ್ಲಿ ವಾಸ ಮಾಡ್ತಾನೆ, ರುದ್ರಲೋಕಕ್ಕೆ ಹೋಗಿ ರುದ್ರನ ಜೊತೆಯಲ್ಲಿ, ಶಿವನ ಜೊತೆಯಲ್ಲಿ ವಾಸ ಮಾಡ್ತಾನೆ, ವೈಕುಂಠದಲ್ಲಿ ವಿಷ್ಣುವಿನ ಜೊತೆಯಲ್ಲಿ ವಾಸ ಮಾಡ್ತಾನೆ, ಆನಂದವನ್ನು ಹೊಂದ್ತಾನೆ ತುಂಬಾ. ಇದೆಲ್ಲ ಸದ್ಗತಿ ಅಂತ. ಪರಗತಿ ಅಂದ್ರೆ? ಪರಗತಿ ಅಂದ್ರೆ ನದಿ ಹೋಗಿ ಸಮುದ್ರದಲ್ಲಿ ಒಂದಾಗುವಂತೆ. ಎರಡು ದೀಪಗಳು, ಎರಡು ಬತ್ತಿ ದೀಪ ಇದೆಯಲ್ಲ, ಕೂಡಿಸ್ಬಿಟ್ರೆ ಒಂದಾಗತ್ತಲ್ಲ, ಒಂದೇ ಜ್ವಾಲೆ ಆಗತ್ತೆ. ಆ ಜ್ವಾಲೆಗಳು ಒಂದಾಗುವಂತೆ ನಾವು ಪರಮಾತ್ಮನಲ್ಲಿ ಒಂದಾಗ್ತೇವೆ. ಇಡೀ ಈ ಪ್ರಪಂಚ ಇದೆಯಲ್ಲ, ಈ ಸೃಷ್ಟಿ ಇದೆಯಲ್ಲ, ಯಾರು ಸೃಷ್ಟಿ ಮಾಡಿದ್ರೋ, ಯಾರು ಈ ಸೃಷ್ಟಿಯನ್ನು ನಡೆಸ್ತಾ ಇದ್ದಾರೋ, ಯಾರು ಸೃಷ್ಟಿಯ ಅಂತರ್ಯಾಮಿಯೋ, ಅಂತಹ ಮೂಲ ತತ್ವದಲ್ಲಿ ಹೋಗಿ ಒಂದಾಗುವಂತ, ಮತ್ತೆ ಬೇರೆ ಆಗದಂತೆ ಒಂದಾಗುವಂಥದ್ದು ಅಂತ. ಅದು ಬೇರೆ. ಅದು ಆ ಕ್ಯಾಟಗರಿ ತುಂಬಾ ಅಪರೂಪದ್ದದು. ಆದರೆ ಅದೇ ಅಪೇಕ್ಷಣೀಯ, ಅದಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತ. ದೇವರ ಜೊತೆಗೆ ಒಂದಾಗಬೇಕು ಕೊನೆಯಲ್ಲಿ ಹೋಗಿ. ನಾವು ದೇವರು ಬೇರೆ ಇರಬಾರ್ದು. ಅದನ್ನು ಪರಗತಿ ಅಂತ ಕರೀತಾರೆ. ಅದು ಇದೆರಡನ್ನೂ ಮೀರಿದ್ದು, ದುರ್ಗತಿ ಸದ್ಗತಿ ಎರಡನ್ನೂ ಕೂಡ ಮೀರಿದ್ದು, ಶರೀರಗಳನ್ನೇ ಮೀರಿದ್ದು. ಬೇರೆ ಶರೀರ ಬರುವ ಪ್ರಶ್ನೆ ಇಲ್ಲ. ಬೇರೆ ಶರೀರ ಬಂದು ಬೇರೆ ಆ ಶರೀರ ಹೋಗಲೇಬೇಕು ಒಂದಲ್ಲ ಒಂದು ದಿವಸ, ಸಾವು. ಸಾವಿಲ್ಲದಂತ ಸ್ಥಿತಿ ಬರಬೇಕು ಅಂದ್ರೆ ಹೋಗಿ ದೇವರಲ್ಲಿ ನಾವು ಒಂದಾಗಬೇಕು ಅಂತ. ಅದನ್ನು ಪರಗತಿ ಅಂತ ಕರೀತಾರೆ. ಹೀಗೆ ಈ ಮೂರು ಬಗೆಯ ಗತಿಗಳು ಅಂತ.